ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ದೀಪಾವಳಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ನರಕಾಸುರನನ್ನ ಕೊಂದು ದೀಪಾವಳಿಯ ದಿನ ನರಕ ಚತುರ್ದಶಿಯನ್ನು ಆಚರಿಸ್ತಾರೆ ಅಂತ ಎಲ್ರಿಗೂ ಗೊತ್ತು. ನರಕ ಚತುರ್ದಶಿಯ ದಿನ ಅಭ್ಯಂಗ ಸ್ನಾನವನ್ನು ಮಾಡದಿದ್ರೆ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಭೂದೇವಿ ಮತ್ತು ವರಾಹಸ್ವಾಮಿಯ ಮಗನಾಗಿರುವಂತಹ ನರಕಾಸುರನು ಅವರ ಮುಂದಿನ ಅವತಾರ ಸತ್ಯಭಾಮ ಮತ್ತು ಶ್ರೀಕೃಷ್ಣರ ಅವತಾರದಲ್ಲಿ ಸತ್ಯಭಾಮೆಯ ಬಾಣದಿಂದ ಕೊಲ್ಲಲ್ಪಡ್ತಾನೆ. ಅವನು ಸಾಯುವ ಮುನ್ನ ಶ್ರೀಕೃಷ್ಣ ಮತ್ತು ಸತ್ಯಭಾಮೆಯರಲ್ಲಿ ಒಂದು ವರವನ್ನು ಕೇಳ್ತಾನೆ. ತನ್ನ ಮರಣದ ದಿನವನ್ನ ಜನರು ಸಂಭ್ರಮದಿಂದ ಎಣ್ಣೆ ಹಚ್ಚಿಕೊಂಡು ದೀಪ ಹಚ್ಚಿ ಆಚರಿಸಬೇಕು, ಸಂತೋಷ ಪಡಬೇಕು ಅಂತ ಕೇಳ್ಕೊತಾನೆ. ಅದರಿಂದ ಅವತ್ತು ಎಣ್ಣೆ ಸ್ನಾನ ಮಾಡಿ ದೀಪವನ್ನು ಹಚ್ತಾರೆ. ಮತ್ತೆ ಇದರ ಹಿಂದಿನ ಕಾರಣ, ಇದನ್ನ ಮಾಡದೇ ಇದ್ರೆ ಏನಾಗುತ್ತೆ ಅಂತ ನೋಡೋಣ. ಅಭ್ಯಂಗ ಸ್ನಾನಂ ತು ಕಾಲೇ ಯಃ ಕರೋತಿನ ಸನಿವೇದಿತಃ ನರಕಾತ್ ಮೋಕ್ಷ ಭವತಿ ನ ಚ ಸ್ತ್ರೀ ನ ಚ ಪುರುಷಃ. ಅಂದರೆ ಈ ದಿನ, ಅಂದರೆ ನರಕ ಚತುರ್ದಶಿಯ ದಿನ ಅಭ್ಯಂಗ ಸ್ನಾನ ಮಾಡದವರು ನರಕದಿಂದ ಮುಕ್ತರಾಗುವುದಿಲ್ಲ, ಅವರಿಗೆ ನರಕ ಕಟ್ಟಿಟ್ಟ ಬುತ್ತಿ ಅಂತ ಧಾರ್ಮಿಕ ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ. ಭಯದಿಂದ ಈ ಆಚರಣೆ ಮಾಡುವುದು ಶುದ್ಧವಾದ ಭಕ್ತಿ ಅಂತ ಅನ್ಸ್ಕೊಳ್ಳಲ್ಲ. ಭಕ್ತಿಯಿಂದ ಅಂದರೆ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಒಲವನ್ನು ತೋರಿಸ್ತಾ ಇಂತಹ ಆಚರಣೆಗಳನ್ನು ಮಾಡಲೇಬೇಕು. ನರಕ ಚತುರ್ದಶಿ ಎಂದರೆ ಪಾಪವು ನಾಶವಾಗುವಂತಹ ಒಂದು ಸುದಿನ. ಅಭ್ಯಂಗ ಸ್ನಾನದಿಂದ ದೇಹ ಮನಸ್ಸು ಎರಡೂ ಶುದ್ಧವಾಗುತ್ತದೆ. ಸತ್ಯಭಾಮೆ ಶ್ರೀಕೃಷ್ಣರ ಹಳೆಯ ಅವತಾರದ ಮಗನಾಗಿದ್ದರೂ ಕೂಡ ಪಾಪಕರ್ಮಕ್ಕೆ, ಅಹಂಕಾರಕ್ಕೆ, ಅಧರ್ಮಕ್ಕೆ ಪ್ರತಿನಿಧಿಯಾಗಿರುವಂತಹ ನರಕಾಸುರನನ್ನ ವಧೆ ಮಾಡ್ತಾರೆ, ಸತ್ಯಕ್ಕೆ ಜಯವನ್ನ ನೀಡ್ತಾರೆ. ಆಧ್ಯಾತ್ಮಿಕವಾಗಿ ನೋಡುವುದಾದರೆ ತಮೋಗುಣಗಳ ನಿವಾರಣೆಯಾಗುತ್ತದೆ, ದೇವತೆಗಳ ಆಶೀರ್ವಾದ ದೊರೆಯುತ್ತದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದ ಚರ್ಮದ ಆರೈಕೆ ಈ ಎಣ್ಣೆ ಸ್ನಾನದಿಂದ ಆಗುತ್ತೆ. ಶರದೃತುವಿನಲ್ಲಿ ಈ ಎಣ್ಣೆ ಸ್ನಾನದಿಂದ ದೇಹವು ಸೊಂಪಾಗಿರುತ್ತೆ. ಮತ್ತು ಸಾಂಪ್ರದಾಯಿಕವಾಗಿ ಸಾಮಾಜಿಕವಾಗಿ ನೋಡುವುದಾದರೆ ಒಂದೇ ಸಂಸಾರದಲ್ಲಿ ಎಲ್ಲರೂ ಎಣ್ಣೆಯನ್ನು ಎರೆದುಕೊಳ್ಳುತ್ತಾ ಸಂಪ್ರದಾಯದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಇನ್ನು ಅಭ್ಯಂಗ ಸ್ನಾನವನ್ನು ಹೇಗೆ ಮಾಡಬೇಕು ಅಂದರೆ, ಮೊದಲು ಸೂರ್ಯೋದಯಕ್ಕೆ ಮುಂಚೆ ಎದ್ದೇಳಬೇಕು. ನಂತರ ಮನೆ ಮಂದಿಯೆಲ್ಲ ಕೂತು ಇದನ್ನು ಆಚರಿಸಬೇಕು. ಆಚರಿಸಬೇಕಾದರೆ ಮೊದಲು ರಂಗೋಲಿಯನ್ನು ನೆಲದ ಮೇಲೆ ಹಾಕಿ ಸಾಲಾಗಿ ಎಲ್ಲರೂ ಅದರ ಮೇಲೆ ಮಣೆಯನ್ನು ಇಟ್ಟು ಕುಳಿತುಕೊಳ್ಳಬೇಕು. ನಂತರ ಮನೆಯ ಹಿರಿಯವರಿಂದ ಎಣ್ಣೆಯನ್ನು ಹಚ್ಚುತ್ತಾ ಬರಬೇಕು. ಆ ಮನೆಯ ಸೊಸೆಯು ದೇವರ ಮುಂದೆ ದೀಪವನ್ನು ಬೆಳಗಿ ನಂತರ ಎಣ್ಣೆಯ ಪೂಜೆಯನ್ನು ಮಾಡಿ ನಂತರ ತಲೆಯಿಂದ ಪಾದದವರೆಗೆ ಎಣ್ಣೆಯನ್ನು ಹಚ್ಚುತ್ತಾ ಈ ರೂಢಿಯನ್ನು ಮುಂದುವರಿಸಬೇಕು. ಎಣ್ಣೆಯನ್ನು ಹಚ್ಚಿಕೊಂಡಾದ ಮೇಲೆ ಸ್ನಾನವನ್ನು ಮಾಡಬೇಕು. ಸ್ನಾನದ ನಂತರ ಶುದ್ಧ ಬಟ್ಟೆಯನ್ನು ತೊಟ್ಟು ದೇವರ ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ನರಕ ಚತುರ್ದಶಿಯ ದಿನ ಅಭ್ಯಂಗ ಸ್ನಾನ ಅಥವಾ ಎಣ್ಣೆ ಸ್ನಾನವನ್ನು ಮಾಡಿದರೆ ನರಕದಿಂದ ಮುಕ್ತಿ ದೊರೆಯುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮನು ಪುರಾಣಗಳಲ್ಲಿ ತಿಳಿಸಿದ್ದಾನೆ. ನನ್ನ ಮಾಹಿತಿಗಳು ಇಷ್ಟವಾದಲ್ಲಿ ನನ್ನ ಚಾನೆಲ್ನ ಸದಾ ಫಾಲೋ ಮಾಡಿ. ಈ ದೀಪಾವಳಿ ಹಬ್ಬವು ನಿಮ್ಮೆಲ್ಲರ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನು ಹೊತ್ತು ತರಲಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.